ಗ್ಯಾರಂಟಿ ಬೇಡ ಅಂತ ಹೇಳಿ ರಸ್ತೆ ಮಾಡಿಸ್ತೀವಿ ಅಂತ ಹೇಳಿ ಕೊಪ್ಪಳದಲ್ಲಿ ಬಸವರಾಜ್ ರಾಯರೆಡ್ಡಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಗ್ಯಾರಂಟಿ ಬೇಡ ಅಂತ ಹೇಳಿ ಅದೇ ಹಣದಲ್ಲಿ ನಾವು ರಸ್ತೆಯನ್ನ ಮಾಡಿಕೊಡ್ತೇವೆ ಅನ್ನೋದಾಗಿ ಈ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಫಿಕ್ಸ್ ಮಾಡಿಬಿಡ್ಬೇಕು, ಸರ್ ನಮಗೆ ಇಂಥವು ಕೆಲಸ ಬೇಡ, ನೀವೆಲ್ಲ ಇದನ್ನ ಬಂದ್ ಮಾಡಿಬಿಡ್ರಿ ಇವನ್ನ. ಬರೀ ಹಳ್ಳಿ ರಸ್ತೆ ಮಾಡ್ರಂದ್ರೆ ಹಳ್ಳಿ ರಸ್ತೆ ಮಾಡ್ತೀವಿ, ಇಲ್ಲರಿ ನಮ್ಗೆ ಬರೀ ಗುಡಿ ಕಟ್ಬೇಕು, ನೀವು ಏನೂ ಬೇಡ ಅಂದ್ರೆ ಬರೀ ಗುಡಿನ ಕಟ್ತೀವಿ.
ಇದನ್ನೆಲ್ಲ ಬಂದ್ ಮಾಡಿಬಿಡ್ರಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯಗೆ ಸಲಹೆಯನ್ನ ಕೊಟ್ಬಿಡ್ತೀನಿ. ಡಾಂಬರ್ ರಸ್ತೆ, ಶಾಲೆ, ಕಟ್ಟಡ ಎಲ್ಲವೂ ಆಗತ್ತೆ, ಎಲ್ಲ ಕೆಲಸವನ್ನ ನಾವು ಮಾಡಿಕೊಡ್ತೇವೆ, ಆದ್ರೆ ಗ್ಯಾರಂಟಿಯನ್ನ ನೀವೇ ಬೇಡ ಅಂತ ಹೇಳಿ ಅಂತ ಹೇಳಿ ಕೊಪ್ಪಳದಲ್ಲಿ ಬಸವರಾಜ್ ರಾಯರೆಡ್ಡಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹಣದಲ್ಲಿ ಸ್ವಲ್ಪ ನೋಡಿ ಮಾಡ್ತೇವೆ, ಮಾಡಿಸ್ಕೊಡ್ತೇನೆ. ಹಳ್ಳಿ ರಸ್ತೆ ಮುಂದಿನ ವರ್ಷದಿಂದ ಚಾಲೂ ಮಾಡ್ತೇನೆ. ಸ್ವಲ್ಪ ನಿಮ್ಮ ಸಜೆಷನನ್ನು ಮಹತ್ವ ಕೊಡ್ತೇನೆ.
ಕುಕನೂರು ತಾಲೂಕಿನ ಕೊಪ್ಪಳ ಜಿಲ್ಲೆ ರಾವಣಕಿ ಗ್ರಾಮದ ಶಾಲಾ ಕೊಠಡಿ ಉದ್ಘಾಟನೆಯ ಸಂದರ್ಭದಲ್ಲಿ ರಾಯರೆಡ್ಡಿ ಈ ರೀತಿಯಾಗಿ ಮಾತನಾಡಿರುವಂಥದ್ದು.
ನೆಕ್ಸ್ಟ್ ಇಯರಿಂದ ಕೆಲವು ಅಲ್ಲಲ್ಲಿ ಅಲ್ಲಲ್ಲಿ ರೋಡನ್ನು ಸ್ಟಾರ್ಟ್ ಮಾಡ್ತೇನೆ. ಈ ಸಿಮೆಂಟ್ ರೋಡ್ ಮಾಡಂತೀರಿ, ಮತ್ತು ಸಿಮೆಂಟ್ ರೋಡ್ ಬೇಡ ಅಂದಿದ್ರೆ ನಾನು ಈ ಹಳ್ಳಿ ರಸ್ತೆ ತೆಗೆದ್ಬಿಡ್ತಿದ್ದೆ.
ಪರೋಕ್ಷವಾಗಿ ಗ್ಯಾರಂಟಿಯನ್ನ ಬೇಡ ಅಂತ ನೀವು ಹೇಳಿ, ರಸ್ತೆಯನ್ನ ನಾವು ಮಾಡಿಕೊಡ್ತೇವೆ ಅಂತ ಹೇಳಿದ್ದಾರೆ.
ಎಲ್ಲನೂ ಒಂದೇ ವರ್ಷ ಮಾಡ್ಲಿಕ್ಕೆ ಕಷ್ಟ ಅನ್ನೋದಕ್ಕೆ ಇಷ್ಟು ಉದಾಹರಣೆ ಕೊಡ್ಬೇಕಾದ್ ನಾನು. ಅದಕ್ಕೆ ಒಂದೇ ವರ್ಷ ಡಾಂಬರ್ ರೋಡ್ ಆಗ್ಬೇಕು, ಶಾಲೆ ಆಗ್ಬೇಕು, ಅದಕ್ಕೊಮ್ಮೆ ಹಳ್ಳಿ ಆಗೋದಿಲ್ಲ. ಅದಕ್ಕೆ ನೀವು ಏನು ಮಾಡ್ಬೇಕು, ಫಿಕ್ಸ್ ಮಾಡಿಬಿಡ್ಬೇಕು, ಸರ್ ನಮಗೆ ಇಂಥವು ಕೆಲಸ ಬೇಡ, ನೀವೆಲ್ಲ ಇದನ್ನ ಬಂದ್ ಮಾಡಿಬಿಡ್ರಿ ಇವನ್ನ. ಬರೀ ಹಳ್ಳಿ ರಸ್ತೆ ಮಾಡ್ರಂದ್ರೆ ಹಳ್ಳಿ ರಸ್ತೆ ಮಾಡ್ತೀವಿ, ಇಲ್ರಿ ನಮ್ಗೆ ಬರೀ ಗುಡಿ ಕಟ್ಬೇಕು, ನೀವು ಏನೂ ಬೇಡ ಅಂದ್ರೆ ಬರೀ ಗುಡಿನ ಕಟ್ತೀವಿ. ಯಾಕಂದ್ರೆ ನಮ್ಮ ಇರುವಂಥ ಹಣದಲ್ಲಿ ಸ್ವಲ್ಪ ನೋಡಿ ಮಾಡ್ತೇವೆ, ಮಾಡಿಸ್ಕೊಡ್ತೇನೆ. ಹಳ್ಳಿ ರಸ್ತೆ ಮುಂದಿನ ವರ್ಷದಿಂದ ಚಾಲೂ ಮಾಡ್ತೇನೆ. ಸ್ವಲ್ಪ ನಿಮ್ಮ ಸಜೆಷನನ್ನು ಮಹತ್ವ ಕೊಡ್ತೇನೆ. ನೆಕ್ಸ್ಟ್ ಇಯರಿಂದ ಕೆಲವು ತ ಅಲ್ಲಲ್ಲಿ.